ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮಂಡ್ಯ, ಕನ್ನಿಕ ಶಿಲ್ಪ ನವೋದಯ ತರಬೇತಿ ಕೇಂದ್ರ, ಸಾಹಿತ್ಯ ಲಯನ ಸಂಸ್ಥೆ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ಕಾರ್ಯಕ್ರಮ ಮಂಡ್ಯದ ಸಾತನೂರು ಬೀರೇಶ್ವರ ದೇವಸ್ಥಾನದ ಎದುರು ಇರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಕನ್ನಿಕಾ ಶಿಲ್ಪ ಎಜುಕೇಶನ್ ಟ್ರಸ್ಟ್ ಕಾರ್ಯದರ್ಶಿ ಡಾ.ಎಚ್.ಆರ್. ಕನ್ನಿಕ್ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಬಾಯಿಯ ಆರೋಗ್ಯ ಚೆನ್ನಾಗಿ ಇಟ್ಟುಕೊಂಡರೆ ಇಡೀ ದೇಹದ ಆರೋಗ್ಯ ಚೆನ್ನಾಗಿರುತ್ತದೆ ಮತ್ತು ಶೈಕ್ಷಣಿಕ ಪ್ರಗತಿಯಲ್ಲೂ ಕೂಡ ಯಶಸ್ಸು ಕಾಣಬಹುದು ಎಂದು ಹೇಳಿದರು. ಸರ್ಕಾರಿ ಶಾಲೆಯ ಶಿಕ್ಷಕರು ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಾರೆ ಮತ್ತು ಅವರು ಪರೀಕ್ಷೆಯನ್ನು ಬರೆದು ಶಿಕ್ಷಕರಾಗಿರುತ್ತಾರೆ. ಆದರೆ ಕನ್ನಡ ಮಾಧ್ಯಮದಲ್ಲಿ ಕಲಿಯುತ್ತಿದ್ದೇನೆ ಎಂಬ ಕೀಳರಿಮೆ ವಿದ್ಯಾರ್ಥಿಗಳಲ್ಲಿ ಇರಬಾರದು ಎಂದು ಹೇಳಿದರು. ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿದವರು ಉನ್ನತ ಹುದ್ದೆಗೆ ಹೋಗಿ ಅಧಿಕಾರಿಗಳಾಗಿದ್ದಾರೆ. ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು ಎಂದರು. ಅಖಿಲ ಭಾರತ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಪ್ರಚಾರ ಸಮಿತಿ ಸದಸ್ಯ, ಜಿಲ್ಲಾ ಉಪಾಧ್ಯಕ್ಷ ವಕೀಲರಾದ ಎಂ ಗುರುಪ್ರಸಾದ್ ಮಾತನಾಡಿ, 87ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೆಯುತ್ತಿರುವುದು ಹೆಮ್ಮೆಯ ವಿಷಯ. ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಕನ್ನಡ ರಾಜ್ಯೋತ್ಸವ, ಸಾಹಿತ್ಯ ಸಮ್ಮೇಳನ ಅಂತಹ ವಿಚಾರಗಳನ್ನ ಅಳವಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಕನ್ನಡ ಹಬ್ಬ ಎಂದರೆ ಜಗತ್ತಿನಲ್ಲಿರುವ ಎಲ್ಲಾ ಕನ್ನಡಿಗರು ಸೇರಿ ಮಾಡುವ ಕನ್ನಡದ ಹಬ್ಬ ಹಾಗಾಗಬೇಕು ಎಂದರು. ಮಂಡ್ಯದಲ್ಲಿ 3 ದಿನಗಳ ಕಾಲ ನಡೆಯುತ್ತಿರುವ ಸಮ್ಮೇಳನಕ್ಕೆ ಪ್ರತಿಯೊಬ್ಬರು ಭಾಗವಹಿಸಬೇಕು ಎಂದು ಹೇಳಿದರು. 12ನೇ ಶತಮಾನದ ಜಗಜ್ಯೋತಿ ಬಸವಣ್ಣನವರ ವಚನದ ಸಾಹಿತ್ಯದ ಮುಖಾಂತರ ಕನ್ನಡಕ್ಕೆ ಹೆಚ್ಚು ಒತ್ತು ನೀಡಿದ ಮಹಾಪುರುಷರಾಗಿದ್ದು, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಆದರ್ಶಗಳನ್ನ ನಾವೆಲ್ಲ ಮೈಗೂಡಿಸಿಕೊಂಡಾಗ ಸದೃಢ ಶರಣರ ಕಾಯಕ ಮತ್ತು ಸಮತ ಸಮಾಜ ನಿರ್ಮಾಣವಾಗಲು ಸಾಧ್ಯ ಎಂದು ಎಂದರು. ಆರೋಗ್ಯ ಚೆನ್ನಾಗಿ ಇರಬೇಕಾದರೆ ಹಲ್ಲಿನ ಆರೋಗ್ಯ ಮೊದಲು ಸರಿ ಇರಬೇಕು. ಹಲ್ಲುಗಳು ಸರಿ ಇದ್ದಾಗ ಎಲ್ಲಾ ಬಗೆಯ ಆಹಾರ ಸೇವಿಸಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪೋತೇರ್ ಮಹದೇವು ಮಾತನಾಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯ ಕಾಪಾಡಿಕೊಂಡಾಗ ಮಾತ್ರ ಅವನ ವಿದ್ಯಾಭ್ಯಾಸ ಹಾಗೂ ಇನ್ನಿತರ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಸಾಧ್ಯ ಎಂದು ವಿವರಿಸಿದರು. ಆಶ್ರಯ ಹೆಲ್ತ್ ಸೆಂಟರ್ನ ದಂತ ವೈದ್ಯರಾದ ಡಾಕ್ಟರ್ ಕೆಎಲ್ ಸುಕನ್ಯಾ ನಾಗರಾಜು ಮಾತನಾಡಿ, ದಿನಕ್ಕೆರಡು ಬಾರಿ ಹಲ್ಲುಗಳನ್ನು ಶುಚಿಯಾಗಿಡುವ ಅಭ್ಯಾಸವನ್ನು ಮಕ್ಕಳಿಗೆ ಕಲಿಸಿಕೊಡುವ ಮೂಲಕ ಮಕ್ಕಳಲ್ಲಿ ದಂತ ಶುಚಿತ್ವ, ದಂತ ಆರೋಗ್ಯ ಬಗ್ಗೆ ಬಾಲ್ಯದಲ್ಲಿ ಅರಿವು ಮೂಡಿಸುವ ಪ್ರಯತ್ನವನ್ನ ಪೋಷಕರು ಮಾಡಬೇಕು ಎಂದು ಅವರು ಹೇಳಿದರು. ಯಾವ ರೀತಿ ಹಲ್ಲುಗಳನ್ನ ಶುಚಿಯಾಗಿಡಬೇಕು ಎನ್ನುವ ಕುರಿತು ಮಾಹಿತಿಯನ್ನ ನೀಡಿದರು. ಸಹನ ದಂತ ಚಿಕಿತ್ಸಾಲಯದ ದಂತ ವೈದ್ಯರಾದ ಡಾ ನಿಸರ್ಗ ಅರುಣಾನಂದ ಮತ್ತು ಆಶ್ರಯ ಹೆಲ್ತ್ ಸೆಂಟರ್ನ ದಂತ ವೈದ್ಯರಾದ ಡಾಕ್ಟರ್ ಕೆಎಲ್ ಸುಕನ್ಯಾ ನಾಗರಾಜು ಮಕ್ಕಳಿಗೆ ದಂತ ಚಿಕಿತ್ಸಾ ತಪಾಸಣಾ ಮಾಡಿದರು. ಕಾರ್ಯಕ್ರಮದಲ್ಲಿ ಸಾತನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜ್ಯೋತಿ ಗಿರೀಶ್, ಸಾತನೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಲೀಲಾ, ಮುಖ್ಯ ಶಿಕ್ಷಕರಾದ ರಘುನಂದನ್, ಕಸ್ತೂರಿ ಸಿರಿಗನ್ನಡ ವೇದಿಕೆಯ ಮೈಸೂರು ಜಿಲ್ಲಾಧ್ಯಕ್ಷ ಮಂಜುಳಾ ರಮೇಶ್, ಪ್ರಾಣೇಶ್, ಶಾಲಾ ಶಿಕ್ಷಕ ವೃಂದದವರು, ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯರು, ಶಾಲಾ ಸಿಬ್ಬಂದಿ ವರ್ಗದವರು ಹಾಗೂ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಆಯ್ತಾ? ಏನೇನು ತಿಳ್ಕೊಂಡ್ರಿ ನೀವು? 2 ಬಾರಿ ಬ್ರಷ್ ಮಾಡಬೇಕು ಅಂತ ಹೇಳಿದ್ದಾರೆ, ಬಾಯಿ ಮುಕ್ಕಳಿಸೋದ್ಬೇಕು ಅಂತ ಹೇಳಿದ್ದಾರೆ. ಇದು ಗೋಲ್ಡನ್ ರೂಲ್ಸ್ ಅಂತ ಹೇಳ್ತೀವಿ, 5 ಗೋಲ್ಡನ್ ರೂಲ್ಸ್. ಆಯ್ತಾ? ಅದಾಗಲೇ ಇನ್ಕ್ಲೂಡ್ ಮಾಡಿಬಿಟ್ಟಿದ್ದಾರೆ, ಜಸ್ಟ್ ಅದು ರಿಪೀಟ್ ಮಾಡಿ ನಾನು ಬೇರೆ ಮಾಹಿತಿಗಳನ್ನ ಹೇಳ್ತೀನಿ. ಅವ್ರು ಹೇಳಿರೋ ಮಾಹಿತಿಗಳಲ್ಲಿ ಫಸ್ಟ್ ಒನ್, 2 ಬಾರಿ ಪ್ರತಿನಿತ್ಯ ಹಲ್ಲನ್ನು ಉಜ್ಜಬೇಕು, ಬೆಳಿಗ್ಗೆ ಮತ್ತೆ ರಾತ್ರಿ ಮಲಗುವ ಮುನ್ನ. ಹೇಗೆ ಹಲ್ಲುಜ್ಜಬೇಕು ಅದನ್ನ ತಿಳ್ಕೊಬೇಕು ನೀವು, ಅರ್ಥ ಆಯ್ತಾ? ಅಡ್ಡಡ್ಡವಾಗಿ ಬ್ರಷನ್ನು ಮಾಡಬಾರ್ದು, ಆಯ್ತಾ? ಮೇಲೆ ಕೆಳಗಡೆ ವರ್ಟಿಕಲ್ ಸ್ಟ್ರೋಕ್ಸ್ ಅಂತೀವಿ, ಮೇಲೆ ಕೆಳಗಡೆ ಹಲ್ಲನ್ನು ಉಜ್ಜಬೇಕು, ಆಯ್ತಾ? ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳಾದ್ರೆ ಅವರು ಸುರುಳಿ ಆಕಾರದಲ್ಲಿ ಹಲ್ಲನ್ನು ಉಜ್ಬೋದು. ಮತ್ತೆ ಪೇಸ್ಟ್ನ ಎಷ್ಟು ಯೂಸ್ ಮಾಡಬೇಕು ಅದು ತುಂಬಾ ಇಂಪಾರ್ಟೆಂಟ್, ತುಂಬಾ ಮುಖ್ಯ. ಪೇಸ್ಟ್ನ ಜಸ್ಟ್ ಪೀನಟ್, ಒಂದು ಕಡಲೆ ಬೀಜದ ಗಾತ್ರದಷ್ಟು ಹಾಕೊಂಡ್ರೆ ಸಾಕಾಗತ್ತೆ. ಬ್ರಷ್ ಉದ್ದಕ್ಕೂ ಪೇಸ್ಟ್ನ ಹಾಕೊಳ್ಳೋದು ಅದರ ಅವಶ್ಯಕತೆ ಇರಲ್ಲ, ಅರ್ಥ ಆಯ್ತಾ? ಮತ್ತೆ ಪ್ರತಿ ಆಹಾರದ ಸೇವನೆಯ ನಂತರ ಬಾಯಿನ ಮುಕ್ಕಳಿಸುವ ಅಭ್ಯಾಸವನ್ನ ಇಟ್ಕೋಬೇಕು, ಅರ್ಥ ಆಯ್ತಾ? ಏನೇ ತಿಂದ್ರು ಸ್ಕೂಲ್ನಲ್ಲಿ ಬರೀ ನೀರಿನಲ್ಲಿ ಬಾಯಿನ ಮುಕ್ಕಳಿಸಿದ್ರೆ ಸಾಕು, ಆಯ್ತಾ? ಕೆಲವರಿಗೆ ನಾವು ಮೌತ್ ವಾಶಸ್ ಅಂತ ಹೇಳ್ತೀವಿ, ಬಾಯಿ ಮುಕ್ಕಳಿಸುವ ಔಷಧಿಗಳನ್ನ ಹೇಳ್ತೀವಿ. ಅದು ಯಾರಿಗೆ ಎಲ್ಲರಿಗೂ ಅವಶ್ಯಕತೆ ಇಲ್ಲ. ಸೊ ಯಾರಿಗೆ ಬ್ಯಾಡ್ ಬ್ರೆತ್ಸ್ ಅಂತೀವಿ, ಅದೆಲ್ಲ ನೆಕ್ಸ್ಟ್ ಹೇಳ್ತೀನಿ ನಾನು. ಅಂಥವರು ಬಾಯಿ ಮುಕ್ಕಳಿಸುವ ಔಷಧಿಯನ್ನ ಯೂಸ್ ಮಾಡಿದ್ರೆ ಸಾಕು. ಮೇಯ್ನ್ ಆಗಿ ಮಕ್ಕಳಲ್ಲಿ ಏನು ಹವ್ಯಾಸ ಇರುತ್ತೆ? ಜಂಕ್ ಫುಡ್ಸ್ ತಿನ್ನೋ ಹವ್ಯಾಸಗಳಿರುತ್ತೆ. ಚಾಕ್ಲೇಟ್ಸ್ ತಿನ್ನೋದು, ಜಂಕ್ ಫುಡ್ಸ್ ತಿನ್ನೋದು, ಇದೆಲ್ಲ ಸ್ಟಿಕ್ಕಿ ಸ್ಟಿಕ್ಕಿ ಅಂದ್ರೆ ಅಂಟ್ಕೊಳ್ಳುವಂಥ ಪದಾರ್ಥಗಳು ಚಾಕ್ಲೇಟ್ಸ್ ಇದೆಲ್ಲ. ಸೊ ಪ್ರತಿ ಬಾರಿ ನೀವು ತಿಂದಾಗ ಏನಾಗುತ್ತೆ, ಅದು ಹಲ್ಲಿನ ಮೇಲೆ ಕುತ್ಕೊಳ್ಳುತ್ತೆ. ಅದು ಕುತ್ಕೊಂಡಾಗ ಏನಾಗುತ್ತೆ, ಬಾಯಿನಲ್ಲಿ ಬ್ಯಾಡ್ ಬ್ಯಾಕ್ಟೀರಿಯಾ ಮತ್ತೆ ಒಳ್ಳೆಯ ಬ್ಯಾಕ್ಟೀರಿಯಾಗಳಿರುತ್ತೆ. ಆ ಬ್ಯಾಡ್ ಬ್ಯಾಕ್ಟೀರಿಯಾಗಳೇನಾಗುತ್ತೆ, ಹಲ್ಲಿನ ಮೇಲೆ ಅದು ಆಕ್ಟ್ ಮಾಡಿ, ಆ ಚಾಕ್ಲೇಟ್ ಈ ತರ ಜಂಕ್ ಫುಡ್ಸ್ ಮೇಲೆ ಅದು ಆಕ್ಟ್ ಮಾಡಿ ಏನಾಗುತ್ತೆ, ಒಂದು ಆಸಿಡ್ ರಿಲೀಸ್ ಮಾಡಿ ಹಲ್ಲನ್ನ ಸವಿಸ್ತಾ ಹೋಗುತ್ತೆ. ಅದನ್ನೇ ನಾವು ದಂತಕ್ಷಯ ಅಂತೀವಿ, ಅಂದ್ರೆ ಉಳುಕು. ಎಲ್ಲರಿಗೂ ಗೊತ್ತಿದೆಯಾ ಉಳುಕು ಅಂದ್ರೆ? ಅರ್ಥ ಆಯ್ತಾ? ಸೊ ಹಾಗಾಗಿ ನೀವು ಈ ಚಾಕ್ಲೇಟ್ಸ್ ಮತ್ತೆ ಜಂಕ್ ಫುಡ್ಸ್ನ ಅವಾಯ್ಡ್ ಮಾಡ್ಬೇಕು.
ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಹಾಗೂ ಕನ್ನಿಕಾ ಶಿಲ್ಪ ನವೋದಯ ತರಬೇತಿ ಸಂಸ್ಥೆ ಹಾಗೂ ಸಾಹಿತ್ಯ ಲಯನ್ ಸಂಸ್ಥೆ ವತಿಯಿಂದ ಇವತ್ತಿನ ದಿವಸ ಬಹಳ ವಿಶೇಷವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೀರೇಶ್ವರ ದೇವಸ್ಥಾನ ಸಾತನೂರು ಮಕ್ಕಳಿಗೆ ಉಚಿತವಾದಂತಹ ಒಂದು ದಂತ ತಪಾಸಣೆಯನ್ನು ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷವಾದಂತಹ ವಿಷಯ. ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾದಂತಹ ಪೂರ್ತಿ ಮಹಾದೇವರವರೇ, ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ, ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂತಹ ಡಾಕ್ಟರ್ HR Kanikar ಅವರೇ, ವೈದ್ಯರಾದಂತಹ ಡಾಕ್ಟರ್ K Sukanya Nagaraj ಅವರೇ, ನಿಸರ್ಗ ಅರುಣಾನಂದರವರೇ, ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಶಿಕ್ಷಕರೇ, ಗಣ್ಯರೇ, ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದಂತ ಅಂತ ಹೇಳಿದ್ರೆ ಕನ್ನಡ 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 ಅಂತ ಹೇಳಿ ಮೇಡಮ್ ಹೇಳಿದ್ರು. ಕನ್ನಡ ಭಾಷೆಯನ್ನು ನಾವು ಗೌರವಿಸಬೇಕು, ಪ್ರೀತಿಸಬೇಕು ಅಲ್ವಾ? ನಾವು ಎಷ್ಟನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ 2024ನೇ ಸಾಲಿನಲ್ಲಿ? ಎಷ್ಟನೇ ಕನ್ನಡ ರಾಜ್ಯೋತ್ಸವ? 69ನೇ ಕನ್ನಡ ರಾಜ್ಯೋತ್ಸವ. 2024ನೇ ಸಾಲಿನಲ್ಲಿ ನಾವು 69ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ನಾವು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಮಂಡ್ಯ ನಗರದಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ವಿ. ಎಷ್ಟನೇ ಸಮ್ಮೇಳನ? ಹಿಂದಿನ ಸಮ್ಮೇಳನ ಎಲ್ಲಿ ನಡೆದಿತ್ತು? ಎಲ್ಲಿ ನಡೆದಿತ್ತು? ಕರ್ನಾಟಕ ರಾಜ್ಯದ ಹಾವೇರಿಯಲ್ಲಿ ನಡೆದಿತ್ತು. ಇವತ್ತು ಬಹಳ ಸಂತೋಷ, ನಮ್ಮನೆಗೆ ಇವತ್ತು ಹಬ್ಬ ಬಂದಿದೆ. ಹಂಗಾಗಿ ಇಂಥ ವಿಷಯಗಳ ಬಗ್ಗೆ ನಾವು ಪಠ್ಯಕ್ರಮದ ಜೊತೆಗೆ ಇಂಥ ವಿಷಯಗಳ ಬಗ್ಗೆ ನಾವು ಗಮನವನ್ನ ಕೊಡಬೇಕಾಗ್ತದೆ. ಕನ್ನಡ ರಾಜ್ಯೋತ್ಸವ ಮತ್ತೆ ಸಾಹಿತ್ಯ ಸಮ್ಮೇಳನ ಅಂದ್ರೆ ಬರೀ ಸಾಹಿತ್ಯ ಪರಿಷತ್ ಅವ್ರು ಮಾಡ್ಕೋತಾರೆ ಬಿಡಿ, ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ಕೋತಾರೆ ಅಂತಕ್ಕಂಥದ್ದು ಹೋಗ್ಬೇಕು ಅಲ್ವಾ? ಕನ್ನಡ ಹಬ್ಬ ಅಂತ ಹೇಳಿದ್ರೆ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಕನ್ನಡಿಗರು ಸೇರಿ ಮಾಡ್ತಕ್ಕಂತಹ ಒಂದು ಕನ್ನಡದ ಹಬ್ಬ ಆಗ್ಬೇಕು ಅಲ್ವಾ? ಆ ನಿಟ್ಟಿನಲ್ಲಿ ಏನು 20, 21, 22 3 ದಿವಸಗಳ ಕಾಲ ಏನು ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಅದು ನಮ್ಮ ಸಮ್ಮೇಳನ. ಯಾರ ಸಮ್ಮೇಳನ? ನಮ್ಮ ಮನೆಯ ಸಮ್ಮೇಳನ ಅಂತಕ್ಕಂಥದ್ದು ಅಲ್ವಾ? ನೀವೆಲ್ಲ ತಮ್ಮ ಎಲ್ಲ ಪೋಷಕರು, ತಂದೆ ತಾಯಿಯಂದಿರು, ಅಣ್ಣ ತಮ್ಮಂದಿರು, ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರ್ಕೊಂಡು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಲಕ್ಷಿಕೊಂಡು ಆ ಪುಸ್ತಕದಲ್ಲಿರ್ತಕ್ಕಂಥ ವಿಷಯವನ್ನ ನಿಮ್ಮ ಮಸ್ತಕಕ್ಕೆ ಹಾಕೊಂಡ್ರೆ ನಿಮ್ಮ ಮಸ್ತಕವೇ ಒಂದು ಪುಸ್ತಕ ಆಗ್ತದೆ. ಇಲ್ಲಾಂದ್ರೆ ಮೇಡಮ್ ನಮ್ಮ ಕನ್ನಡ ಆ ಶಿಲ್ಪದ ಪುಸ್ತಕ ಅಲ್ಲೇ ಉಳಿದೋಗ್ತದೆ. ಇನ್ನೇನ್ ಮಾಡ್ಬೇಕು? ಮಸ್ತಕ ಹಾಕೋಬೇಕು ಅಲ್ವಾ? ಆ ರೀತಿಯಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಹಲವಾರು ಈ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಿಂದ ಅನೇಕ ಚಿಂತಕರು ಬರ್ತಾ ಇದ್ದಾರೆ, ಅವರ ನುಡಿಗಳನ್ನ ಹೇಳ್ತಾರೆ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಬರ್ತಾ ಇದ್ದಾರೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಹಾಗೆ ಅನೇಕ ಗಣ್ಯರು ಬಂದು ಅವರ ಅನುಭವದ ಮಾತುಗಳನ್ನ ನಮ್ಗೆ ಹೇಳ್ತಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಜನಿಸಿದಂತಹ ಏನು ನಮ್ಮ ಸಮ್ಮೇಳನಾಧ್ಯಕ್ಷರು ಇವತ್ತು ಅವರು ಬಂದು ಅವರ ನುಡಿಮುತ್ತುಗಳನ್ನು ಹೇಳ್ತಾರೆ. ಅವರ ಅನುಭವವನ್ನ ನಾವು ತಗೋಬೇಕಾಗ್ತದೆ ಅಲ್ವಾ? ಅನುಭವ ಎಲ್ಲಿ ಸಿಗ್ತದೆ? ಎಲ್ಲಿ ಸಿಗುತ್ತೆ? ಪುಸ್ತಕಗಳನ್ನ ಓದುವಂತ ಸಂದರ್ಭದಲ್ಲಿ ಮತ್ತೆ ಇಂಥ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವಂತ ಸಂದರ್ಭದಲ್ಲಿ ಮತ್ತೆ ಹಿರಿಯರ ಏನು ನುಡಿಮುತ್ತುಗಳಿರ್ತದೆ ಅಂತ ಸಂದರ್ಭದಲ್ಲಿ ನಮ್ಗೆ ಅನುಭವಗಳು ಸಿಗ್ತದೆ. ಆ ನಿಟ್ಟಿನಲ್ಲಿ ಇಂಥ ವಿಷಯಗಳನ್ನ ನಾವು ತಗೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಬಹಳ ವಿಶೇಷವಾಗಿ 3 ದಿವಸಗಳ ಕಾರ್ಯಕ್ರಮ ಏನ್ ಜರುಗ್ತಾ ಇದೆ, ನಾವೆಲ್ಲ ಹಾಜರಾಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳ್ತಾ, ಮೇಡಮ್ ಹೇಳಿದಾಗೆ ದಂತ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು. ಏನು 12ನೇ ಶತಮಾನದಲ್ಲಿ ಬಸವಣ್ಣವರು ನುಡಿದರೆ ಮುತ್ತಿನ ಹಾರವಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಇರಬೇಕು, ಆ ನುಡಿದರೆ ಲಿಂಗ ಮೆಚ್ಚಿ ಹೌದು ಅಂದ್ರು. ಆ ನಾವು ನುಡಿಬೇಕಾದ್ರೆ ನಮ್ಮ ದಂತ ಏನಾಗಿರ್ಬೇಕು? ಚೆನ್ನಾಗಿರ್ಬೇಕು. ಇಲ್ಲ ಅಂದ್ರೆ ನಾವು ಹುಡುಗಿಗೆ ಯಾರು ದಂತ ಚೆನ್ನಾಗಿ ಅವ್ರು ಮಾತಾಡಕ್ಕೆ ಹೋಗೋದಿಲ್ಲ, ಮುಖ ಮುಚ್ಕೊತಾ ಇರ್ತಾರೆ. ಏನ್ ಮೇಡಮ್ ಅಲ್ವಾ? ಸಾಕಷ್ಟು ಇದೊಂದು ಅನುಭವ. ಈ ಸಾಕಷ್ಟು ಹೀರೋಯಿನ್ಗಳು ಆಗ್ಬೋದು, ಮಾಸ್ಕ್ ಹಾಕೊಂಡ್ಬಿಡ್ತಾರೆ ಕೆಲವರು. ಮಾತಾಡೋದು ಸಿನಿಮಾದಲ್ಲಿ ಆ ಕಡೆ ಈ ಕಡೆ ತಿರುಗಿಕೊಂಡು ಮಾತ್ರ ಸ್ವಲ್ಪ ಟೇಕ್ ತಗೋತಾ ಇರ್ತಾರೆ, ಅವ್ರು ಡೈಲಾಗ್ ಹೇಳ್ತಾ ಇರ್ತಾರೆ. ಎಷ್ಟೋ ಜನಕ್ಕೆ ಸೈಡಿಂದ ಕ್ಯಾಮ್ರಾ ಹಿಡಿತಾ ಇರ್ತಾರೆ, ಎಲ್ಲರೂ ತೋರಿಸೋದಿಲ್ಲ, ಎಷ್ಟೋ ಸಿನಿಮಾಗಳನ್ನು ನೋಡಿರ್ಬೋದು. ಹಂಗಾಗಿ ಮನುಷ್ಯನಿಗೆ ಬರೀ ದಂತ ಒಂದೇ ಅಲ್ಲ, ಪ್ರತಿಯೊಂದು ಅಂಗಾಂಗಗಳು ಚೆನ್ನಾಗಿರ್ಬೇಕು. ಇವತ್ತು ಸದೃಢ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ಮನುಷ್ಯನ ದೇಹ ಬಹಳ ಮಾನಸಿಕವಾಗಿ ದೈಹಿಕವಾಗಿ ಎರಡೂ ಚೆನ್ನಾಗಿರ್ಬೇಕು ಅಲ್ವಾ? ಅಂತ ಸಂದರ್ಭದಲ್ಲಿ ನಾಡನ್ನ ಕಟ್ಟೋಕ್ ಸಾಧ್ಯವಾಗ್ತದೆ. ಹಾಗಾಗಿ ನಾವು ಪ್ರತಿನಿತ್ಯ ಅವ್ರು ಹೇಳ್ದಂಗೆ 2 ಬಾರಿ ಹಲ್ಲನ್ನ ಉಜ್ಜುವಂತದ್ದಾಗ್ಬೋದು, ಬಾಯಿನ ಏನೇ ತಿಂದ್ರು ಸಹ ಪದೇ ಪದೇ ದಿನಕ್ಕೆ 7-8 ಬಾರಿ ಬಾಯಿನ ಮುಕ್ಕಳಿಸುವಂತದ್ದಾಗ್ಬೋದು, ಸಿಹಿ ಪದಾರ್ಥಗಳನ್ನ ಆದಷ್ಟು ಕಡಿಮೆ ತಿನ್ನುವಂಥದ್ದು, ಚಾಕ್ಲೇಟ್ಗಳನ್ನ ಕಡಿಮೆ ತಿನ್ನುವಂಥದ್ದು, ಇಂಥದ್ದೆಲ್ಲ ಇದ್ದಂಥ ಸಂದರ್ಭದಲ್ಲಿ ಕೈ ಬಾಯಿಗೆ ಹಾಕ್ತಾ ಇದ್ದೀವಿ ಹಾಗೆ ಹೇಳ್ತಾ ಇದ್ದಾರೆ. ಪದೇ ಪದೇ ಈ ಕೈಯಿಂದ ಏನಾದ್ರು ಯಾರು ಸಿಗುತ್ತೆ, ಯಾವುದೋ ವಸ್ತುಗಳನ್ನು ಮುಟ್ಟಿರುತ್ತೆ, ಬಾಯಿಗೆ ಹಾಕ್ತಕ್ಕಂಥದ್ದು, ಇಂಥದ್ದೆಲ್ಲ ಅವಾಯ್ಡ್ ಮಾಡಬೇಕು ಅಲ್ವಾ? ಈಗ ಪದೇ ಪದೇ ಕೈ ತೊಳೆಯುವ ಕಾರ್ಯಕ್ರಮ ಅಂತಿದೆ, ಸರ್ಕಾರಿ ಕಾರ್ಯಕ್ರಮ. ಆ ಮಕ್ಕಳು ಗಂಟೆಗೊಂದ್ಸಲ ಕೈನ ತೊಳೆಯುವಂತ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮಗಳ ಬಗ್ಗೆ ಹೆಚ್ಚಿನ ಅರಿವನ್ನು ಮೂಡಿಸತಕ್ಕಂಥ ಮಾತನ್ನ ಹೇಳ್ತಾ ನಮ್ಮ ಉದ್ಘಾಟಕರು ಹೇಳಿದಂಗೆ ಕನ್ನಡ ಭಾಷೆ ಇರ್ತಕ್ಕಂಥದ್ದು ಸರ್ಕಾರಿ ಶಾಲೆಯಲ್ಲಿ ಓದಂತ ಮಕ್ಕಳು ಜಸನ ವಿಶ್ವೇಶ್ವರಯ್ಯನವರು ಅಲ್ವಾ, ಮಹಾತ್ಮ ಗಾಂಧೀಜಿಯವರು ಅವರ ಬಾಲ್ಯದಲ್ಲೇ ಸಮಾಜವನ್ನ ಕಟ್ಟಬೇಕು, ಸತ್ಯಮೇವ ಜಯತೆ ಅಂತೇಳಿ ತಮ್ಮಂತ 7ನೇ ವಯಸ್ಸಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕೂತಿದ್ದಾಗ ಪ್ರತಿಜ್ಞೆಯನ್ನ ಮಾಡಿ ನಮ್ಗೆಲ್ಲ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಅಂತ ಮಹನೀಯರ ಆದರ್ಶಗಳನ್ನ ತಾವೆಲ್ಲ ಮೈಗೂಡಿಸಬೇಕು ಅಂತಕ್ಕಂಥ ಮಾತು ಹೇಳ್ತಾ ಮತ್ತೊಮ್ಮೆ ಪ್ರೊಫೆಸರ್ ಮಹಾದೇವರವರು ನಿರಂತರವಾಗಿ 360 ದಿವಸಗಳ ಕಾಲ ಕನ್ನಡ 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 ಅಂತೇಳಿ ಇಡೀ ರಾಜ್ಯಾದ್ಯಂತ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಭಗವಂತ ಅವರಿಗೆ ಹೆಚ್ಚಿನ ಆಯುಷ್ ಆರೋಗ್ಯವನ್ನು ಕೊಡ್ಲಿ, ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಸದೃಢ ಸ್ವಸ್ಥ ಸಮಾಜವನ್ನ ನಿರ್ಮಾಣ ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮುಖ್ಯವಾಗಿ ನಾವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಕನ್ನಡ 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 ಅಂತ ಏನೀಗ ಮೇಡಮ್ ಹೇಳಿದ್ರು, ಕನ್ನಡ ಭಾಷೆಯನ್ನ ನಾವು ಗೌರವಿಸ್ಬೇಕು, ಪ್ರೀತಿಸ್ಬೇಕು ಅಲ್ವಾ? ನಾವು ಇದು ಎಷ್ಟನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ 2024ನೇ ಸಾಲಿನಲ್ಲಿ? ಎಷ್ಟನೇ ಕನ್ನಡ ರಾಜ್ಯೋತ್ಸವ? 69ನೇ ಕನ್ನಡ ರಾಜ್ಯೋತ್ಸವ. 2024ನೇ ಸಾಲಿನಲ್ಲಿ ನಾವು 69ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೀವಿ. ನಾವು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಮಂಡ್ಯ ನಗರದಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ವಿ. ಎಷ್ಟನೇ ಸಮ್ಮೇಳನ? ಇಂದಿನ ಸಮ್ಮೇಳನ ಎಲ್ಲಿ ನಡೆದಿತ್ತು? ಎಲ್ಲಿ ನಡೆದಿತ್ತು? ಕರ್ನಾಟಕ ರಾಜ್ಯದ ಹಾವೇರಿಯಲ್ಲಿ ನಡೆದಿತ್ತು. ಇವತ್ತು ಬಹಳ ಸಂತೋಷ, ನಮ್ಮನೆಗೆ ಇವತ್ತು ಹಬ್ಬ ಬಂದಿದೆ. ಹಂಗಾಗಿ ಇಂಥ ವಿಷಯಗಳ ಬಗ್ಗೆ ನಾವು ಪಠ್ಯಕ್ರಮದ ಜೊತೆಗೆ ಇಂಥ ವಿಷಯಗಳ ಬಗ್ಗೆ ನಾವು ಗಮನವನ್ನ ಕೊಡಬೇಕಾಗ್ತದೆ. ಕನ್ನಡ ರಾಜ್ಯೋತ್ಸವ ಮತ್ತೆ ಸಾಹಿತ್ಯ ಸಮ್ಮೇಳನ ಅಂದ್ರೆ ಬರೀ ಸಾಹಿತ್ಯ ಪರಿಷತ್ ಅವ್ರು ಮಾಡ್ಕೋತಾರೆ ಬಿಡಿ, ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ಕೋತಾರೆ ಅಂತಕ್ಕಂಥದ್ದು ಹೋಗ್ಬೇಕು ಅಲ್ವಾ? ಕನ್ನಡ ಹಬ್ಬ ಅಂತ ಹೇಳಿದ್ರೆ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಕನ್ನಡಿಗರು ಸೇರಿ ಮಾಡ್ತಕ್ಕಂತಹ ಒಂದು ಕನ್ನಡದ ಹಬ್ಬ ಆಗ್ಬೇಕು ಅಲ್ವಾ? ಆ ನಿಟ್ಟಿನಲ್ಲಿ ಏನು 20, 21, 22 3 ದಿವಸಗಳ ಕಾಲ ಏನು ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಅದು ನಮ್ಮ ಸಮ್ಮೇಳನ. ಯಾರ ಸಮ್ಮೇಳನ?
ನಮ್ಮ ಮನೆಯ ಸಮ್ಮೇಳನ ಅಂತಕ್ಕಂಥದ್ದಲ್ವಾ? ನೀವೆಲ್ಲ ತಮ್ಮ ಎಲ್ಲ ಪೋಷಕರು, ತಂದೆ ತಾಯಂದಿರು, ಅಣ್ಣ ತಮ್ಮಂದಿರು, ಅಕ್ಕಪಕ್ಕದ ಮನೆಯವರೆಲ್ಲ ಕರ್ಕೊಂಡು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು, ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಬಂದು ಆ ಪುಸ್ತಕದಲ್ಲಿರ್ತಕ್ಕಂಥ ವಿಷಯವನ್ನ ನಿಮ್ಮ ಮಸ್ತಕಕ್ಕೆ ಹಾಕೊಂಡ್ರೆ ನಿಮ್ಮ ಮಸ್ತಕವೇ ಒಂದು ಪುಸ್ತಕ ಆಗ್ತದೆ. ಇಲ್ಲ ಅಂದ್ರೆ ಮೇಡಮ್ ನಮ್ಮ ಕನ್ನಿಕಾ ಶಿಲ್ಪರವ್ರು ಬಂದವ್ರ ಪುಸ್ತಕ, ಆ ಪುಸ್ತಕ ಅಲ್ಲೇ ಉಳ್ಕೊಂಡ್ಬಿಡ್ತದೆ. ಇನ್ನೇನ್ ಮಾಡ್ಬೇಕು? ಮಸ್ತಕಕ್ಕೆ ಹಾಕೋಬೇಕು ಅಲ್ವಾ? ಆ ರೀತಿಯಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಹಲವಾರು ಈ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಿಂದ ಅನೇಕ ಚಿಂತಕರು ಬರ್ತಾ ಇದ್ದಾರೆ. ಅವರ ನುಡಿಗಳನ್ನ ಹೇಳ್ತಾರೆ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಬರ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಹಾಗೆ ಅನೇಕ ಗಣ್ಯರು ಬಂದು ಅವರ ಅನುಭವ ಮಾತುಗಳನ್ನ ನಮ್ಗೆ ಹೇಳ್ತಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಜನಿಸಿದಂತಹ ಏನು ನಮ್ಮ ಸಮ್ಮೇಳನಾಧ್ಯಕ್ಷರು ಇವತ್ತು ಅವರು ಬಂದು ಅವರ ನುಡಿಮುತ್ತುಗಳನ್ನ ಹೇಳ್ತಾರೆ. ಅವರ ಅನುಭವವನ್ನ ನಾವು ತಗೋಬೇಕಾಗ್ತದೆ ಅಲ್ವಾ? ಅನುಭವ ಎಲ್ಲಿ ಸಿಗ್ತದೆ? ಎಲ್ಲಿ ಸಿಗುತ್ತೆ? ಪುಸ್ತಕಗಳನ್ನ ಓದುವಂತ ಸಂದರ್ಭದಲ್ಲಿ ಮತ್ತೆ ಇಂಥ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದಂತ ಸಂದರ್ಭದಲ್ಲಿ ಮತ್ತೆ ಹಿರಿಯರ ಏನು ನುಡಿಮುತ್ತುಗಳು ಇರ್ತದೆ ಅಂತ ಸಂದರ್ಭದಲ್ಲಿ ನಮ್ಗೆ ಅನುಭವಗಳು ಸಿಗ್ತದೆ. ಆ ನಿಟ್ಟಿನಲ್ಲಿ ಇಂಥ ವಿಷಯಗಳನ್ನ ನಾವು ತಗೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಬಹಳ ವಿಶೇಷವಾಗಿ 3 ದಿವಸಗಳ ಕಾರ್ಯಕ್ರಮ ಏನ್ ಜರುಗ್ತಾ ಇದೆ, ತಾವೆಲ್ಲ ಹಾಜರಾಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳ್ತಾ, ಮೇಡಮ್ ಹೇಳ್ದಾಗೆ ದಂತ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು. ಏನು 12ನೇ ಶತಮಾನದಲ್ಲಿ ಬಸವಣ್ಣವರು ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದನ್ನಬೇಕು ಅಂದ್ರು. ನಾವು ನುಡಿಬೇಕಾದ್ರೆ ನಮ್ ದಂತ ಏನಾಗಿರ್ಬೇಕು? ಚೆನ್ನಾಗಿರ್ಬೇಕು. ಇಲ್ಲ ಅಂದ್ರೆ ನಾವು ನುಡಿಕೆ ಯಾರು ದಂತ ಚೆನ್ನಾಗಿಲ್ಲ ಅವ್ರು ಮಾತಾಡಕ್ಕೆ ಹೋಗುದ್ರೆ ಹಿಂಗ್ ಮಗ ಮುಚ್ಕೊಂತ ಇರ್ತಾರೆ. ಏನ್ ಮೇಡಮ್ ಅಲ್ವಾ? ಸಾಕಷ್ಟು ಇದೊಂದು ಅನುಭವ. ಈ ಸಾಕಷ್ಟು ಹೀರೋಯಿನ್ಗಳು ಆಗ್ಬೋದು, ಮಾಸ್ಕ್ ಹಾಕೊಂಡ್ಬಿಡ್ತಾರೆ ಕೆಲವರು, ಮಾತಾಡೋದಿಲ್ಲ. ಸಿನಿಮಾದಲ್ಲಿ ಆ ಕಡೆ ಈ ಕಡೆ ತಿರ್ಕೊಂಡು ಮಾತ್ರ ಸ್ವಲ್ಪ ಟೇಕ್ ತಗೋತಾ ಇರ್ತಾರೆ, ಅವ್ರ ಡೈಲಾಗ್ ಹೇಳ್ತಾ ಇರ್ತಾರೆ. ಎಷ್ಟೋ ಜನಕ್ಕೆ ಸೈಡ್ ಇಂದ ಕ್ಯಾಮ್ರಾ ಹಿಡಿತಾ ಇರ್ತಾರೆ, ಅಲ್ಲೇ ತೋರಿಸೋದಿಲ್ಲ, ಎಷ್ಟೋ ಸಿನಿಮಾಗಳಲ್ಲಿ ನೋಡಿರ್ಬೋದು. ಹಂಗಾಗಿ ಮನುಷ್ಯನಿಗೆ ಬರೀ ದಂತ ಒಂದೇ ಇಲ್ಲ, ಪ್ರತಿಯೊಂದು ಅಂಗಾಂಗಗಳು ಚೆನ್ನಾಗಿರ್ಬೇಕು. ಇವತ್ತು ಸದೃಢ ಸಮಾಜವನ್ನ ನಿರ್ಮಾಣ ಮಾಡಬೇಕಾದ್ರೆ ಮನುಷ್ಯನ ದೇಹ ಬಹಳ ಮಾನಸಿಕವಾಗಿ ದೈಹಿಕವಾಗಿ ಎರಡೂ ಚೆನ್ನಾಗಿರ್ಬೇಕು ಅಲ್ವಾ? ಅಂತ ಸಂದರ್ಭದಲ್ಲಿ ನಾಡನ್ನ ಕಟ್ಟಲು ಸಾಧ್ಯವಾಗ್ತದೆ. ಹಂಗಾಗಿ ನಾವು ಪ್ರತಿನಿತ್ಯ ಅವ್ರು ಹೇಳ್ದಂಗೆ 2 ಬಾರಿ ಹಲ್ಲನ್ನ ಉಜ್ಜುವಂತದ್ದಾಗ್ಬೋದು, ಬಾಯಿನ ಏನೇ ತಿಂದ್ರು ಸಹ ಪದೇ ಪದೇ ದಿನಕ್ಕೆ 7-8 ಬಾರಿ ಬಾಯಿನ ಮುಕ್ಕಳಿಸುವಂತದ್ದಾಗ್ಬೋದು, ಸಿಹಿ ಪದಾರ್ಥಗಳನ್ನ ಆದಷ್ಟು ಕಡಿಮೆ ತಿನ್ನುವಂಥದ್ದು, ಚಾಕ್ಲೇಟ್ಗಳನ್ನ ಕಡಿಮೆ ತಿನ್ನುವಂಥದ್ದು, ಇಂಥದ್ದೆಲ್ಲ ಇದ್ದಂಥ ಸಂದರ್ಭದಲ್ಲಿ ನೋಡಿ ಕೈ ಬಾಯಿಗೆ ಹಾಕ್ತಾ ಇದ್ದೀನಿ, ಹಾಗೆ ಹೇಳ್ತಾ ಇದ್ದಂಗೆ ಆಗ್ಬಿಡ್ತದೆ. ಹಾಗಾಗಿ ಪದೇ ಪದೇ ಈ ಕೈಯಿಂದ ಏನೋ ಯಾರಿಗೋ ಸೆಕೆಂಡ್ ಕೊಟ್ಟಿರ್ತೀವಿ, ಅವರಲ್ಲಿ ವೈರಸ್ ಇರುತ್ತೆ, ಯಾವ್ದೋ ವಸ್ತುಗಳನ್ನು ಮುಟ್ಟಿರ್ತೀವಿ, ಬಾಯಿಗೆ ಹಾಕ್ತಕ್ಕಂಥದ್ದು, ಇಂಥದ್ದೆಲ್ಲ ಅವಾಯ್ಡ್ ಮಾಡ್ಬೇಕು ಅಲ್ವಾ? ಈಗ ಪದೇ ಪದೇ ಕೈ ತೊಳೆಯುವ ಕಾರ್ಯಕ್ರಮ ಅಂತಿದೆ, ಸರ್ಕಾರಿ ಕಾರ್ಯಕ್ರಮ, ಆ ಮಕ್ಕಳು ಗಂಟೆ ಒಂದ್ಸಲ ಕೈನ ತೊಳೆಯುವಂತ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮಗಳ ಬಗ್ಗೆ ಹೆಚ್ಚಿನ ಅರಿವನ್ನು ಮೂಡಿಸಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ.
ಕೂಡ ರಜೆಯನ್ನು 3 ದಿವಸ ಘೋಷಿಸಲಾಗಿದೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಭಾಗವಹಿಸಿ ಈ ಒಂದು ದಿವಸ ಈ ಒಂದು ಶಾಲೆಯಲ್ಲಿ ನಮ್ಮ ವೇದಿಕೆ ವತಿಯಿಂದ ಹಾಗೂ ಕನ್ನಿಕಾ ಶಿಲ್ಪ ನವೋದಯ ತರಬೇತಿ ಕೇಂದ್ರದ ವತಿಯಿಂದ ಮತ್ತು ಸಾಹಿತ್ಯ ಲಯನ್ ಸಂಸ್ಥೆ ವತಿಯಿಂದ ಈ ಒಂದು ಶಾಲಾ ಮಕ್ಕಳಿಗೆ ಉಚಿತವಾಗಿ ದಂತ ಚಿಕಿತ್ಸೆಯನ್ನ ಹಮ್ಮಿಕೊಂಡಿದ್ದೇವೆ. ಉದ್ದೇಶವಾದರೂ ಇಷ್ಟೇ, ಈಗಾಗಲೇ ಎಲ್ರಿಗೂ ಗೊತ್ತಿರುವ ಹಾಗೆ ಪ್ರತಿಯೊಬ್ಬ ಮನುಷ್ಯನು ಆರೋಗ್ಯ ಕಾಪಾಡಿಕೊಂಡ್ರೆ ಅವನ ಜೀವನದುದ್ದಕ್ಕೂ ವಿದ್ಯಾಭ್ಯಾಸ ಮತ್ತೆ ಇನ್ನಿತರ ಚಟುವಟಿಕೆಗಳಲ್ಲಿ ಭಾಗವಹಿಸಬಹುದು. ಆರೋಗ್ಯವೇ ಭಾಗ್ಯ. ಅದರಲ್ಲೂ ಹೆಣ್ಣು ಮಕ್ಕಳಿಗಂತೂ ಹಲ್ಲು ಚೆನ್ನಾಗಿದ್ರೆ ಮಾತ್ರ ಇವತ್ತು ಮದುವೆ ಆಗುವಂತ ಒಂದು ಯೋಗ ಬಂದಿದೆ. ಇಲ್ಲ ಅಂದ್ರೆ ಹಲ್ಲು ಅದು ಇದು ಅಂತ ಹೇಳಿ ತಾತ್ಸಾರ ಮನೋಭಾವನೆ ಜನಗಳು ತಾಳ್ತಾ ಇದ್ದಾರೆ. ಆ ದೃಷ್ಟಿಲಿ ಮೊದಲು ಯಾವುದಿಲ್ಲದೆ ಇದ್ರೂ ಕೂಡ ಹಲ್ಲುಗಳು ಚೆನ್ನಾಗಿರ್ಬೇಕು. ಆ ಒಂದು ಈ ಉದ್ದೇಶಪೂರ್ವಕವಾಗಿ ಈ ದಿವಸ ನಮ್ಗೆ ಉಚಿತವಾಗಿ ದಂತ ಚಿಕಿತ್ಸಾ ಶಿಬಿರವನ್ನು ನಡೆಸಿಕೊಡಲು ಆಗಮಿಸಿರುವಂತ.
ಹಾಕಿಸ್ಬೇಕು. ಅದಕ್ಕೆ ಚೀಟಿ ಕೊಟ್ಟಿದ್ದೀನಿ. ಚೀಟಿನಲ್ಲಿ ಅಡ್ರೆಸ್ ಇರುತ್ತೆ, ಬಂದು ಕೇಳ್ಕೊಂಡು ಹಾಕಿಸ್ಕೊ, ತಡ ಮಾಡ್ಕೋಬೇಡ. ಹಾಂ, ಕೇಳ್ತಾ ಎಷ್ಟು ಜನ ಇದ್ದೀರಾ ನೀವು ಕ್ಲಾಸಲ್ಲಿ? ಹಾಂ, ಒಂದಲ್ಲಿ ತಿಂದು ಬಿಟ್ಟಿದ್ಯಾ? ಜಾಸ್ತಿ ತಿಂತೀಯಾ? ಅಲ್ಲಿ ಗಡ ತುಂಬಿಸ್ಕೊಂಡ್ಬಿಡ್ತೀನಿ. ಸಿಮೆಂಟ್ ಮಾಡ್ತೀನಿ ಅಂತಾರಲ್ಲ, ಆ ಥರ ರೆಡಿ ಮಾಡಿಸು. ಹಾಂ, ಚೀಟಿ ಬರ್ದು ಕೊಟ್ಟಿರ್ತೀನಿ. ನಿಮಗೀಗ ಕ್ರಿಸ್ಮಸ್ ರಜಾ ಅಂತ ಬರುತ್ತಲ್ಲ, ಅವಾಗ ಬಂದು ರೆಡಿ ಮಾಡಿಸು. ಅದು ಆಗಲಿಲ್ಲ, ಶನಿವಾರ ಭಾನುವಾರ ಬಿಡುವಾಗಿರ್ತೀರಲ್ಲ, ಅವತ್ತಿನ ದಿನನಾದ್ರು ಸರಿ ಬಂದು ಕೇಳುವಂತೆ. ಅಡ್ರೆಸ್ ಇದೆ ಚೀಟಿ. ಹಾಂ, ಆಯ್ತಾ? ಮಹಾಲಕ್ಷ್ಮಿ ಸ್ವೀಟ್ಸ್ ನೋಡಿದ್ಯಾ ಮಂಡ್ಯದಲ್ಲಿ? ಸ್ವೀಟ್ ಅಂಗಡಿ ನೋಡಿಲ್ವಾ? ಮಹಾಲಕ್ಷ್ಮಿ ಸ್ವೀಟ್ಸ್ ಅಂತ ಕೇಳಿದ್ಯಾ? ಅದು ಇಲ್ಲಿದೆ. ಹಾಂ, ಜೋಪಾನ ಇಟ್ಕೋ. ಬಿಸಿ ಇದೆ, ಒಳಗಾಕ್ಬಿಡು. ಅದಕ್ಕೆ ಒಳ ಹಾಕು. ಹಾಂ.